ಸ್ನೇಹಿತರೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತಿನ ಬ್ಲಾಗ್ ಬಂದು ಮಂಗಳವಾರದ ಬ್ಲಾಗ್ ಆಗಿರುತ್ತೆ ಸ್ನೇಹಿತರೆ. ಸೊ ಇತ್ತೀಚೆಗೆ ಬೆಳಗ್ಗೆ ಐದು ಗಂಟೆಯಿಂದನೂ ಬ್ಲಾಗ್ನ ಸ್ಟಾರ್ಟ್ ಮಾಡಿಬಿಟ್ಟಿದ್ದೇನೆ ಇತ್ತೀಚೆಗೆ. ಸೊ ವೀಡಿಯೋಸ್ ಎಲ್ಲ ಸ್ವಲ್ಪ ಕತ್ಲೆ ಕತ್ಲೆ ಥರನೇ ಬರ್ತಾ ಇರುತ್ತೆ, ಯಾಕೆಂದರೆ ಬೆಳಗ್ಗೆನೇ ಅಲ್ವಾ, ಇನ್ನೂ ಬೆಳಗಾಗಿರಲ್ಲ. ಸೊ ಹಾಗಾಗಿ ಸ್ವಲ್ಪ ವೀಡಿಯೋಸು ಸ್ವಲ್ಪ ಕ್ಲಾರಿಟಿ ಬರ್ತಾ ಇಲ್ವೇನೋ ಅಂತ ನನಗನ್ನಿಸ್ತಾ ಇದೆ. ಬೆಳಗ್ಗೆನೇ ರೊಟೀನ್ನ ಶೇರ್ ಮಾಡಿದ್ರೆ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗ್ಬೋದು ಅಂತ. ಸೊ ಬೆಳಗ್ಗೆ ಹೊತ್ತು ತಿಂಡಿ, ವರ್ಕೌಟ್, ಎಕ್ಸಸೈಸ್, ಬೆಳಗ್ಗೆ ಎದ್ದಿದ ತಕ್ಷಣ ನನ್ನ ಕೆಲಸಗಳು ಹೇಗಿರುತ್ತೆ, ಸೊ ರೊಟೀನ್ ಹೇಗಿರುತ್ತೆ, ಏನೇನು ತಿಂಡಿ, ಏನೇನು ಊಟ, ಯಾವ್ಯಾವ ಡಿಟಾಕ್ಸ್ ಡ್ರಿಂಕ್ಸ್ನ ತೊಗೋತೀನಿ, ಇದೆಲ್ಲ ಸುಮಾರಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ಸೊ ಐದು ಗಂಟೆಯಿಂದನೇ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ ಇತ್ತೀಚೆಗೆ. ಸೊ ಬ್ಲಾಗ್ಗಳು ಇಷ್ಟ ಆಗ್ತಿದೆ ಅಂತ ಭಾವಿಸ್ತೀನಿ. ಸೊ ಗೊತ್ತಲ್ಲ ಸ್ನೇಹಿತರೆ, ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಸೊ ಯಾವ ಥರ ನಿಮಗೆ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ, ಖಂಡಿತ ಬ್ಲಾಗ್ಗಳನ್ನ ಹಾಕೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಹೆಚ್ಚು ಹೆಚ್ಚು ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ ಸ್ನೇಹಿತರೆ. ಇವತ್ತಿನ ಬ್ಲಾಗ್ನ ಹಾಗೆ ನೋಡ್ಕೊಂಬಂದ್ಬಿಡಿ. ಚಿಕ್ಕದಾಗಿ ಒಂದು ಬ್ಲಾಗ್ ತೊಗೊಂಡಿದ್ದೀನಿ. ಟೌನ್ಗೆ ಹೋಗಿ ಬರಬೇಕಿತ್ತು, ಹೋಗಿ ಬಂದಮೇಲೆ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು. ಮತ್ತು ಮೀಶೋಯಿಂದ ಇನ್ನೊಂದೆರಡು ಡ್ರೆಸ್ಸಸ್ನ ಬುಕ್ ಮಾಡಿದ್ದೀನಿ. ಸೊ ನೆಕ್ಸ್ಟು ಬಂದಮೇಲೆ ನಾನು ನಿಮಗೆ ಶೇರ್ ಮಾಡ್ತೀನಿ, ಮತ್ತು ಅದ್ರ ಲಿಂಕುಗಳು ಕೂಡ ಕೊಡ್ತೀನಿ. ಈ earrings ಕೂಡ ಮೀಶೋಯಿಂದ ಪರ್ಚೇಸ್ ಮಾಡಿರೋಂಥದ್ದು. ಸೊ ರೇಟೆಲ್ಲ ಮರ್ತೋಗಿದೆ, ಲಿಂಕ್ ಬೇಕು ಅಂದರೆ ಖಂಡಿತ ಶೇರ್ ಮಾಡ್ತೀನಿ. ಸುಮಾರಷ್ಟು ಜನ ಕೇಳ್ತಿದ್ದೀರಾ earringsದು ಲಿಂಕ್ ಕೊಡಿ ಸಿಸ್ಟರ್ ಅಂತ, ಖಂಡಿತ ಕೊಡ್ತೀನಿ. ಸೊ ಈ ಬ್ಲಾಗಲ್ಲಿ ಹೋದ ಬ್ಲಾಗಲ್ಲಿ ತೋರಿಸಿದ್ದಂಥ earrings ಮತ್ತು ಇವು ಇನ್ನೊಂದಷ್ಟು earringsನ ತಗೊಂಡಿದ್ದೀನಿ. ಅಷ್ಟು earringsದು ಈ ಒಂದು earringsದು ಈ ಬ್ಲಾಗಲ್ಲಿ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ನ ಕೊಟ್ಟಿರ್ತೀನಿ, ಬೇಕಿದ್ರೆ ಚೆಕ್ ಮಾಡಿ ಬೈ ಮಾಡಿ. ತುಂಬಾ ಚೆನ್ನಾಗಿದೆ, ಎಲ್ಲ ಲೈಟ್ ವೇಟಲ್ಲಿದೆ. ಸೊ ಇದೆಲ್ಲ ನನಗೆ ಕಾಂಬೋ ಆಫರಲ್ಲಿ ಎಷ್ಟೊಂದು ಸಿಕ್ಕಿದೆ. ಇದು ಇನ್ನೂ ಒಂದಷ್ಟು ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಡ್ರೆಸ್ ಮ್ಯಾಚಿಂಗ್ ತುಂಬಾ ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ. ಸೊ ಹೊಟ್ಟೆ ಹಸಿತಾ ಇದೆ, ಟೈಮು ಒಂದು ಎರಡು ಗಂಟೆ ಎರಡೂವರೆ ಆಗ್ತಾ ಇದೆ. ಊಟ ಮಾಡಿಬಿಟ್ಟು ಆಮೇಲೆ ಸಿಗೋಣ. ಹಲೋ ಸ್ನೇಹಿತರೆ, ನಮಸ್ಕಾರ, welcome back. ಬೆಳಗ್ಗೆ ಟೈಮ್ ಎಂಟು ಹತ್ತು. ಎಕ್ಸಸೈಸ್ ಆಯಿತು, ಹಾಂ ಎಕ್ಸಸೈಸ್ ಆಯಿತು. ಸೊ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸುಸ್ತಾಗ್ತಾ ಇದೆ. ಸೊ ಇವತ್ತು ಟೈಮ್ ಸಾಕಾಗಲಿಲ್ಲ ವರ್ಕೌಟ್ ಮಾಡೋಕ್ಕೆ. ಯಾಕೋ ಇವತ್ತು ತುಂಬ ಟೈಮ್ ಆಗ್ಬಿಡುತ್ತೆ. ಯಾಕೆಂದರೆ ಬೆಳಗ್ಗೆ ಎದ್ದು ತಿಂಡಿ ಏನು ಮಾಡೋದು ಅಂತಲೇ ತಲೆ ಕೆಟ್ಟೋಯ್ತು ಯೋಚನೆ. ಹಿಂದಿನ ದಿವಸನೇ ಪ್ಲ್ಯಾನ್ ಮಾಡಿರ್ತೀನಿ ಏನು ಮಾಡೋದು ಅಂತ, ಬಟ್ ಇವತ್ತು ತಲೆ ಕೆಟ್ಟೋಯ್ತು ಯೋಚನೆ ಮಾಡಿ. ಸೊ ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಮನೆ ಕೆಲಸ ಯಾವಾಗಲೂ ಇದ್ದೇ ಇರುತ್ತೆ ಸ್ನೇಹಿತರೆ. ಸೊ ಎಕ್ಸಸೈಸು ಇದಕ್ಕೆಲ್ಲ ಟೈಮ್ ಕೊಟ್ಕೋಬೇಕು, ಯಾಕೆಂದರೆ ಮೈಕೈ ನೋವು ಈ ಥರ ಎಲ್ಲ ಇದ್ದರೆ ಕಡಿಮೆ ಆಗುತ್ತೆ. ಮನೆ ಕೆಲಸ ಬಿಡಿ, ಬೆಳಗಿನ ಸಂಜೆವರೆಗೂ ನಾವಿರೋವರೆಗೂ ಇರುತ್ತೆ. ಸೊ ನಾವೊಂದು ಸ್ವಲ್ಪ ಟೈಮ್ ಮಾಡ್ಕೊಂಡು ಇದಕ್ಕೆಲ್ಲ ಟೈಮ್ ಕೊಟ್ಕೋಬೇಕು. ಸೊ ಯಾರಿಗಾದರೂ ಎಕ್ಸಸೈಸ್ ವೀಡಿಯೋ ಅಥವಾ ಹೊಟ್ಟೆ ಇದನ್ನೆಲ್ಲ ಕರಗ್ಸೋಂಥ ಎಕ್ಸಸೈಸ್ ಬೇಕು ಅಂದರೆ ನೀವು ಕಮೆಂಟ್ ಮಾಡಿದ್ರೆ ಅಷ್ಟೇ ನಾನು ತೋರ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕೆಂದರೆ ಒಬ್ಬರು ಇಬ್ಬರು ಅಷ್ಟೇ ಇಂಟ್ರೆಸ್ಟ್ ತೋರಿಸ್ತೀರ. ಸೊ ಒಬ್ರಿಗಿಬ್ಬರಿಗೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ. ಒಂದು ಅಟ್ಲೀಸ್ಟ್ ಒಂದು ಐದಾರು ಜನನಾದ್ರು ಇದ್ರ ಬಗ್ಗೆ ಕೇಳಿದ್ರೆ ಅಟ್ಲೀಸ್ಟು ವೀಡಿಯೋನ ಶೇರ್ ಮಾಡ್ಬೋದು. ಬನ್ನಿ ಇವತ್ತಿನ ಬ್ಲಾಗ್ ಶುರು ಮಾಡೋಣ. ಎಕ್ಸಸೈಸ್ ಕಮ್ಮಿ ಆಯಿತು ಅಂದರೆ ಬೋರ್ ಆಗ್ತಿರುತ್ತೆ, ಬೇಜಾರಾಗುತ್ತೆ, ಟೈಮು ಸಾಕಾಗಲಿಲ್ಲ. ಈಗ ನನ್ನ ಟಾಸ್ಕ್ ಶುರು ಆಗುತ್ತೆ. ಉಂಡು ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ದೇವರಾಯನ ದುರ್ಗದ ಹಬ್ಬ ಯಾವಾಗ ಮಾಡ್ತೀನೋ ಏನೋ. ಬ್ಲ್ಯಾಕ್ ರೈಸ್ ಪೌಡ್ರದ್ದು ವಿಡಿಯೋ ಕೇಳ್ತಾನೇ ಇದ್ದೀರಾ. ಸೊ ನಾನು ಶೇರ್ ಮಾಡ್ತಾನೇ ಇರ್ತೀನಿ, ನೋಡಿರಲ್ಲ, ಬ್ಲಾಗಲ್ಲಿ ಶೇರ್ ಮಾಡಿರ್ತೀನಿ. ಸೊ ಮತ್ತೆ ಮತ್ತೆ ಅದನ್ನೇ ಕೇಳ್ತಾ ಇರ್ತೀರಾ. ಸೊ ಎಷ್ಟು ಒಂದು ಮೂರು ನಾಲ್ಕು ಸಲ ನಾನು ಶೇರ್ ಮಾಡಿದ್ದೀನಿ ಅದನ್ನು. ಸೊ ಮತ್ತೆ ಅದನ್ನೇ ಕೇಳ್ತಾ ಇರ್ತೀರ. ದಯವಿಟ್ಟು ಬ್ಲಾಗ್ಗಳನ್ನ ಕಂಟಿನ್ಯೂಸ್ ಆಗಿ ನೋಡಿ. ಕಂಟಿನ್ಯೂಸ್ ಆಗಿ ನೋಡಿದಾಗ ಅಷ್ಟೇ ನಾನು ನಿಮಗೆ ಗೊತ್ತಾಗೋದು. ಬ್ಲಾಗ್ಗಳಲ್ಲಿ ಡೈಲಿ ಫಾಲೋವರ್ಸ್ ಆದರೆ ನಾನು ಏನು ಹಾಕ್ತೀನಿ ಅನ್ನೋದು ನಿಮ್ಗೆ ಖಂಡಿತ ಗೊತ್ತಾಗ್ತಾ ಇರುತ್ತೆ. ಯಾವತ್ತೂ ಅಪರೂಪಕ್ಕೆ ನೋಡಿದಾಗ ನಿಜ ಗೊತ್ತಾಗಲ್ಲ. ಸೊ ಪದೇ ಪದೇ ಅದೇ ವಿಡಿಯೋನ ಶೇರ್ ಮಾಡೋಕ್ಕೂ ನಮಗೂ ಬೇಜಾರಾಗ್ತಿರುತ್ತೆ.
ಸೊ ಇವಾಗ ರೋಹಿತ್ ಎದ್ದು ಬರ್ತಾ ಇದ್ದಾನೆ. ಬಂದು ಫಸ್ಟು ನೋಡ್ತಾನೆ ಟೀ ಕುಡಿಯೋದಾ ಅಥವಾ ಹಾಲಾ ಏನು ಅಂತ. ಸೊ ಆಮೇಲೆ ರೋ ಸುಜಿತ್ಗೆ ಸ್ವಲ್ಪ ಹೆಲ್ಪ್ ಮಾಡ್ತಾನೆ ಲಂಚ್ ಬಾಕ್ಸ್ ಪ್ಯಾಕ್ ಮಾಡೋದಕ್ಕೆ, ಲಂಚ್ ಬಾಕ್ಸ್ ಎಲ್ಲ. ರೋ ಸುಜಿತ್ಗೆ ಇದನ್ನೇನು ಹಾಕಿದ್ದಾರೆ ಟೈಮ್ ಟೇಬಲ್ಲು, ಅಂದರೆ ಸ್ನ್ಯಾಕ್ಸು, ಒಂದೊಂದು ಸಲ ಡ್ರೈ ಫ್ರೂಟ್ಸು ಇದೆಲ್ಲ ಇರುತ್ತೆ ನೋಡಿ, ಅದೆಲ್ಲ ಹೆಲ್ಪ್ ಮಾಡ್ತಾನೆ. ಪ್ಯಾಕ್ ಮಾಡಿ ತಮ್ಮನ್ನ ವ್ಯಾನ್ಗೆ ಹತ್ಸಿ ಆಮೇಲೆ ತಿಂಡಿಗೆ ಬರೋದು ಅವನು. ಸೊ ಏನು ಹಚ್ತಾ ಇದ್ದೀನಿ ಗೊತ್ತಾ, ಆಲ್ರೆಡಿ ಬ್ಲಾಗ್ಗಳಲ್ಲಿ ನಾನು ತೋರಿಸಿದ್ದೀನಿ. ಹಾಲಿನ ಕೆನೆ ಜೊತೆಗೆ ಒಂದು ಅರ್ಧ ಸ್ಪೂನು ಆಲ್ಮಂಡ್ ಆಯಿಲು ಚೆನ್ನಾಗಿ ಮಿಕ್ಸ್ ಮಾಡಿ ಕ್ರೀಮ್ ಥರ ಆದಮೇಲೆ ಈ ಥರ ಅಪ್ಲೈ ಮಾಡ್ತಾಯಿದ್ದೀನಿ.
ನೋಡು ನೋಡು ನೋಡಿ, ಇದೇನೋ ಬ್ರೋಕ್ಲಿ ಸೂಪ್ ಮಾಡ್ತಾನಂತೆ.
ಇತ್ತೀಚೆಗಂತೂ ಸುಮಾರಷ್ಟು ಜನ ಹೇಳ್ತೀನಿ ಮುಂದೆ.
ಅದಕ್ಕೆ ಮೊನ್ನೆ ಫಂಕ್ಷನ್ಗೆ ಹೋಗಿದ್ವಲ್ಲ, ಅಲ್ಲಿಂದ ಕಡ್ಬುದಿಂದ ತಗೊಂಬಂದು ಸಂತೇಲಿ ಹಚ್ತಾ ಇದ್ದಾನೆ ಸೂಪ್ ಮಾಡೋಕ್ಕಂತೆ. ಸೊ ಚಿಕನ್ನು ರೆಡಿ ಆಗ್ತಾ ಇದೆ. ಸೊ ಸಂಡೇ ಮಾಡಿರಲಿಲ್ಲಲ್ಲ, ಅದಕ್ಕೆ ಇವತ್ತು ಮಾಡ್ತಾ ಇದ್ದೀವಿ. ಇನ್ನು ಮನೆಯವ್ರಿಗೆ
ತಿಂಡಿ ಕೊಟ್ಟಿದ್ದಾಯಿತು. ಖಾರ ಪೊಂಗಲು ಚಟ್ನಿ ನೋಡಿ, ಚಟ್ನಿ, ಖಾರ ಪೊಂಗಲ್ಲು ಚಟ್ನಿ. ಅದ್ರ ಜೊತೆಗೆ ಏನೇನು ಕೊಟ್ಟಿರ್ತೀನಿ ಅಂದರೆ, ಅವ್ರಿಗೂ ಏನು ಕೊಟ್ಟಿರ್ತೀನಿ ಅಂತಂದರೆ ಹೆಸರು ಕಾಳು, ಆಪಲ್ಲು, ಚಟ್ನಿ, ಖಾರ ಪೊಂಗಲ್ ಕೊಟ್ಟಿದ್ದೀನಿ.
ಇತ್ತೀಚೆಗಂತೂ ಸುಮಾರಷ್ಟು ಜನ ಕೇಳ್ತಾ ಇದ್ದೀರಾ, ಮೇಡಮ್ ನಿಮ್ಗೆ ನಿಮ್ಮ ಸ್ಕಿನ್ ಸೀಕ್ರೆಟ್ ಏನು ಹೇಳಿ, ಮೊದಲುಗಿಂತ ನನಗೆ ವಿಡಿಯೋನಲ್ಲಿ ಅಷ್ಟೊಂದು ನಿಮ್ಮ ಕಲರ್ ನಮಗೆ ಗೊತ್ತಾಗಲ್ಲ, ರಿಯಲ್ಲಾಗಿ ನೋಡಿದಾಗ ಸಖತ್ ಬ್ರೈಟ್ ಇದ್ದೀರಾ ನೀವು, ಸ್ಕಿನ್ ಸಿಕ್ಕಾಪಟ್ಟೆ ಬ್ರೈಟ್ ಆಗಿದೆ. ಸೊ ಸುಮಾರು ಜನ ಕೇಳ್ತಾ ಇದ್ದೀರಾ ಹೊರಗಡೆ ಹೋದಾಗ, ಸೊ ರೀ ಸೀಕ್ರೆಟ್ ಏನು ಅಂತ ಕೇಳ್ತಾ ಇರ್ತೀರಾ. ಈಗ ಏನು ಹಚ್ಚೋದು ತೋರಿಸ್ದೆ, ಇದನ್ನೆಲ್ಲ ಮನೆಯಲ್ಲಿರೋಂಥ ಏನು ನಮ್ಮ ಅಡುಗೆ ಮನೇಲಿ ಏನೇನು ಸಿಗುತ್ತೆ ಅದರಿಂದನೇ ಒಂದು ಪ್ರಾಡಕ್ಟ್ ಮಾಡ್ಕೊಂಬಿಡ್ಬೇಕು ನಾವು. ಸೊ ಅದರಿಂದನೇ ಸ್ಕಿನ್ ಇಷ್ಟು ಚೆನ್ನಾಗಾಗಿದೆ. ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಅಂದರೆ ಹೊರಗಡೆ ಹೋದಾಗೆಲ್ಲ ಕೇಳ್ತಾರೆ ಎಲ್ಲರೂ ಕೂಡ. ಸೊ ಇದೆಲ್ಲ ನನ್ನ ಹೆಲ್ದಿ ಡಯಟ್ ಪ್ಲ್ಯಾನ್ಗಳು. ಸೊ ನೋಡ್ತಾ ಇದ್ದೀರಾ, ಇವಾಗ ಒಂದು ರಾಗಿ ಮಾಲ್ಟು ಒಂದು ಗ್ಲಾಸು, ಸ್ವಲ್ಪ ಹೆಸರು ಕಾಳು ಸಲಾಡು, ಅದ್ರ ಜೊತೆಗೆ ಆಪಲ್ ಇದ್ದರೆ ಆಪಲ್ಲು ಅಥವಾ ಪಪ್ಪಾಯ ಇದ್ದರೆ ಪಪ್ಪಾಯ, ಎಲ್ಲನೂ ಸೊ ಸ್ವಲ್ಪ ತೊಗೋಬೇಕು. ಎಲ್ಲನೂ ನನ್ನ ಪ್ಲೇಟಲ್ಲಿ ಇರುತ್ತೆ ನೋಡಿ. ಸೊ ಬೆಳಗ್ಗೆ ಹೊತ್ತು ಆಲ್ಮೋಸ್ಟ್ ನನ್ನ ಟಿಫನ್ ಹೀಗೇ ಇರುತ್ತೆ. ರೈಸ್ನ ಖಂಡಿತ ನಾನು ಬೆಳಗ್ಗೆ ಹೊತ್ತು ತೊಗೊಳ್ಳಲ್ಲ, ಹಿಂದಿನ ಬ್ಲಾಗಲ್ಲೇ ನಾನು ಹೇಳಿದ್ದೀನಿ. ಸೊ ಕಾರ್ಬ್ಸ್ ಇರೋ ಅಂಥದ್ದನ್ನು ಬೆಳಗ್ಗೆ ಹೊತ್ತು ತೊಗೋಬೇಡಿ, ಸ್ವೀಟ್ಸ್ ತೊಗೋಬೇಡಿ ಅಂತ ಹೇಳ್ತಾ ಇರ್ತೀನಿ. ನನ್ನ ಬ್ಲಾಗ್ಗಳನ್ನ ನೀವು ನೋಡ್ತಾ ಇದ್ದರೆ ಖಂಡಿತ ಗೊತ್ತಾಗುತ್ತೆ ನಾನು ಯಾವ ರೀತಿಯಾದಂತಹ ಟಿಪ್ಸ್ಗಳನ್ನ ಫಾಲೋ ಮಾಡ್ತೀನಿ, ವೆಯ್ಟ್ ಹೇಗೆ ಮೇಂಟೈನ್ ಮಾಡ್ತೀನಿ, ಮತ್ತು ಎಕ್ಸಸೈಸ್ ಯಾವ ರೀತಿ ಇರುತ್ತೆ, ಇದೆಲ್ಲ ತಿಳ್ಕೊಬೇಕು ಅಂತಂದರೆ ನನ್ನ ಡೈಲಿ ಬ್ಲಾಗ್ಸ್ಗಳನ್ನ ನೋಡಿ. ನೀವು ಕೂಡ ನನ್ನ ಥರನೇ ಬ್ರೈಟಾಗಿ ಹೆಂಗಾಗಿ ಅಷ್ಟೇ ಚೆನ್ನಾಗಿರ್ಬೋದು. ಸೊ ನೋಡ್ತಾ ಇದ್ದೀರಲ್ಲ, ಇವತ್ತಿನ ಬೆಳಗಿನ ತಿಂಡಿ ಇದು. ಏನು ಅಂದರೆ ಸ್ವೀಟ್ ಇರೋ ಅಂಥದ್ದನ್ನು ನಾನು ತೊಗೊಳ್ಳಲ್ಲ. ಸೊ ರೊಟ್ಟಿ ಚಪಾತಿ ಆದರೆ ಖಂಡಿತ ಅದನ್ನು ಒಂದು ಅರ್ಧ ತೊಗೋತೀನಿ, ಪಲ್ಯ ಜಾಸ್ತಿ ಪಲ್ಯ ಈ ಥರದ್ದೆಲ್ಲ ತೊಗೋತೀನಿ. ಬಟ್ ನಾನು ಯಾವುದೇ ಕಾರಣಕ್ಕೂ ಹೊಟ್ಟೆ ಹಸಿವು ಇಟ್ಕೊಂಡೆಲ್ಲ ಖಂಡಿತ ನಾನು ಡಯಟ್ ಮಾಡೋದಕ್ಕೆ ಹೋಗಲ್ಲ, ಹೆಲ್ದಿಯಾಗಿರೋದು ತೊಗೋತೀನಿ. ಇನ್ನು ನೋಡಿ, ನಮ್ಮ ರೋಹಿತ್ ಕ್ಯಾಮ್ರಾ ಎತ್ಕೊಂಬಂದು ವಾಶ್ರೂಮ್ ಕ್ಲೀನ್ ಮಾಡ್ತಾ ಇದ್ದೀನಿ, ಇಲ್ಲಿ ಬಂದು ತೋರಿಸ್ತಾ ಇದ್ದಾನೆ.
ಹಲೋ ಸ್ನೇಹಿತರೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತಿನ ಬ್ಲಾಗ್ ಬಂದು ಇವತ್ತು ಬುಧವಾರ. ಸೊ ಬೆಳಗ್ಗೆಯಿಂದ ಸ್ವಲ್ಪ ಎಕ್ಸಸೈಸ್, ತಿಂಡಿ, ಬೆಳಗಿನ ರೊಟೀನ್ ಹೇಗಿರುತ್ತೆ ಎಲ್ಲ ವೀಡಿಯೋಸ್ನ ತೊಗೊಂಡಿದ್ದೀನಿ, ನೋಡ್ಕೊಂಬನ್ನಿ. ಸೊ ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವೀಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ, ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಬ್ಲಾಗ್ನ ಶುರು ಮಾಡೋಣ. ಸೊ ಟೈಮು ಒಂದು ಕಾಲಾಗ್ತಾ ಇದೆ. ಅಡುಗೆಗೆ ಇಟ್ಟಿದ್ದೀನಿ, ಅಡುಗೆ ಮಾಡ್ತಾ ಇದ್ದೀನಿ. ನಾಳೆ ಇಡ್ಲಿ ಮಾಡಬೇಕು, ಇಡ್ಲಿಗೆ ನೆನೆ ಹಾಕಬೇಕು, ಮರೆತು ಬಿಡ್ತೀನಿ ಫಸ್ಟ್.
ನೋಡಿ, ಬೆಳಗ್ಗೆಯಿಂದ ಬ್ಲಾಗ್ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಐದು ಇಪ್ಪತ್ತು. ಸೊ ಬಂದೆ ಅಡುಗೆ ಮನೆಗೆ. ಅಡುಗೆ ಮನೆ ಹೇಗಿರಬೇಕು ಅಂದರೆ ಎದ್ದಿದ ತಕ್ಷಣ ಫ್ರೆಶ್ ಆಗಿರ್ಬೇಕು ಅಡುಗೆ ರೂಮು. ಅದಕ್ಕೇ ನೈಟೇನೆ ನಾನು ಎಂಟೂವರೆ ಅಷ್ಟರಲ್ಲಿ ನನ್ನ ಕೆಲಸ ಆಲ್ಮೋಸ್ಟ್ ಮುಗ್ದಿರುತ್ತೆ. ಹನ್ನೊಂದು ಗಂಟೆ ನಾನು ಮಲಗೋದು. ಸೊ ಎಂಟೂವರೆ ಅಷ್ಟರಲ್ಲಿ ಊಟ ಮಾಡಿ, ಪಾತ್ರೆಗಳು ತೊಳೆದು, ಕಿಚನ್ ಕ್ಲೀನ್ ಮಾಡಿ, ಬಾಗಿಲೆಲ್ಲ ಕ್ಲೀನ್ ಮಾಡಿ, ಮತ್ತೆಲ್ಲ ಕ್ಲೀನ್ ಮಾಡೇ ಮಲಗೋದು. ಸೊ ಎದ್ದಿದ್ದು ಎದ್ದು ಬಂದಿದ್ದ ತಕ್ಷಣ ಕಿಚನ್ ನೋಡ್ತಿದ್ದಂಗೆ ಮನಸ್ಸಿಗೆ ಖುಷಿ ಆಗಬೇಕು. ಪಾತ್ರೆಗಳು ಇದೆಲ್ಲ ತುಂಬಿಟ್ಕೊಂಡು ಯಪ್ಪಾ ಯಾ ಇದು ಮತ್ತೆ ಕ್ಲೀನ್ ಮಾಡಿ ಅಡುಗೆ ಮಾಡಬೇಕಾ, ತಿಂಡಿ ಮಾಡಬೇಕಾ ಅನ್ನೋ ಥರ ಇರಬಾರ್ದು. ಇವಾಗ ಏನು ಹಚ್ಚಿದೆ ಗೊತ್ತಾ? ಎದ್ದಿದ ತಕ್ಷಣ ಬಂದಿದ್ದ ತಕ್ಷಣ ಮುಖ ತೊಳ್ಕೊಂಡಿರ್ತೀವಲ್ವ, ಸೊ ಯಾವ್ದಾದ್ರು ಮಾಯ್ಶ್ಚರೈಸರು ನನ್ನನ್ನು ಕೇಳೋದಾದರೆ ಸೆಟಾಫಿಲ್ ಹಚ್ತೀನಿ. ತುಂಬಾ ಸುಮಾರು ವರ್ಷಗಳಿಂದ ನಾನು ಅದನ್ನು ಫಾಲೋ ಮಾಡ್ತಾ ಇದ್ದೀನಿ. ಎದ್ದಿದ ತಕ್ಷಣ ಅದಕ್ಕೆ ಮುಖ ಒಡೆಯೋದಿಲ್ಲ ನನಗೆ ಎಷ್ಟೇ ಚಳಿ ಇದ್ದರೂ ಕೂಡ. ಸೊ ಎದ್ದಿದ ತಕ್ಷಣ ಇದನ್ನು ಹಚ್ಬಿಡ್ತೀನಿ. ಸೊ ಇವಾಗ ಒಂದು ಡಿಟಾಕ್ಸ್ ಡ್ರಿಂಕ್ಸ್ನ ರೆಡಿ ಮಾಡ್ತಾ ಇದ್ದೀನಿ. ಡಿಟಾಕ್ಸ್ ಡ್ರಿಂಕ್ಸ್ ಅನ್ನೋದಕ್ಕಿಂತ ಬ್ಲ್ಯಾಕ್ ಕಾಫಿ ಅಂತಲೇ ಹೇಳ್ಬೋದು. ಸೊ ಇವಾಗ ಬ್ಲ್ಯಾಕ್ ಕಾಫಿಗೆ ಏನೇನು ಮಾಡ್ಕೋತಾ ಇದ್ದೀನಿ ಅಂತಂದರೆ, ಎಷ್ಟು ಬೇಕಷ್ಟು ನೀರು, ಒಂದೆರಡು ಪೀಸ್ ಚಕ್ಕೆ, ಅದಕ್ಕೆ ಒಂದೇ ಒಂದು ಏಲಕ್ಕಿ ಮತ್ತು ಕಾಫಿ ಪೌಡರು, ಬ್ರೂ ನೀವು ಯಾವುದು ಬೇಕಾದರೂ ಹಾಕ್ಕೊಬೋದು. ಚೆನ್ನಾಗಿ ಕುದ್ಮೇಲೆ ಸೊ ಅದನ್ನು ಒಂದು ಗ್ಲಾಸ್ ಕುಡಿಯೋದು. ಅದಕ್ಕಿಂತ ಮುಂಚೆ ಏನು ತೊಗೊಂಡಿರ್ತೀನಿ ಅಂತ ಅಂದರೆ ನೆಕ್ಸ್ಟ್ ಬ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೀನಿ ಅದನ್ನು ಪ್ರಾಕ್ಟಿಕಲಾಗಿ. ಈಗ ತೊಗೋತಾ ಇದ್ದೀನಿ ನೋಡಿ, ಕತ್ಲು ಕತ್ಲಿದೆ, ಬೇಜಾರು ಮಾಡ್ಕೋಬೇಡಿ ವೀಡಿಯೋ. ಸೊ ಕೆಲಸ ಮಾಡ್ತಾ ಮಾಡ್ತಾನೆ ಇದನ್ನೆಲ್ಲ ಕುಡಿತಾ ಇರ್ತೀನಿ, ತೊಗೋತಾ ಇರ್ತೀನಿ, ಯಾವುದನ್ನು ಸ್ಕಿಪ್ ಮಾಡಲ್ಲ ನಾನು. ಮೇಯ್ನಾಗಿ ಬ್ರೈನ್ ಓಡ್ತಾ ಇರುತ್ತೆ, ಯಾವುದಾದ್ಮೇಲೆ ಯಾವ್ದು ತೊಗೋಬೇಕು. ಎಷ್ಟೇ ಲೇಟ್ ಆದರೂ ಆದಷ್ಟು ನನ್ನ ಟೈಮ್ನ ರೀಚ್ ಆಗೋದಕ್ಕೆ ನಾನು ಪ್ರಯತ್ನ ಮಾಡ್ತಾ ಇರ್ತೀನಿ ಬೆಳಗ್ಗೆ ಹೊತ್ತು. ಅಂದರೆ ನನಗೆ ಏಳು ಗಂಟೆ ಅಷ್ಟರಲ್ಲಿ ತಿಂಡಿ ಮುಗ್ದಿರಬೇಕು, ಸಾಂಬಾರಿಗೆ ರೆಡಿಯಾಗಿರಬೇಕು. ಹೆಂಗೆ ಕುಡಿತಾ ಇದ್ದೀನಿ ಗೊತ್ತಾ? ಚಿಯಾ ಸೀಡ್ಸ್ ನೆನೆಸಿಟ್ಟು ಒಂದು ಕಡೆ, ಆಮ್ಲ ಟ್ಯೂಬ್ ಏನು ಮಾಡ್ಕೊಂಡಿದ್ದೀನಿ ಒಂದು ಕಡೆ, ಕೆ ಇದು ಬಿಸಿನೀರು ಕಾಯಿಸಿ ಇಟ್ಬಿಟ್ಟಿದ್ದೀನಿ ಕೆಟಲಲ್ಲಿ. ಸೊ ಬಿಸಿನೀರು ಹಾಕ್ಕೊಂಡು ಒಂದು ಟ್ಯೂಬ್ ಅಂತೂ ಮಸ್ಟ್ ಆ್ಯಂಡ್ ಶುಡ್ಡಾಗಿ ಬೆಳಗ್ಗೆನೇ ನಾನು ಆಮ್ಲ ಜ್ಯೂಸನ್ನ ಕುಡಿದು ಬಿಡ್ತೀನಿ. ಅದಾದಮೇಲೆ ಬ್ಲ್ಯಾಕ್ ಕಾಫಿ. ಸೊ ಬ್ಲಾಗ್ಗಳು ನೋಡ್ತಾ ಇದ್ದರೆ ನೀವು ಕೂಡ ಇದನ್ನೆಲ್ಲ ಫಾಲೋ ಮಾಡ್ಬೋದು. ಮತ್ತು ಯಾರಿಗಾದರೂ ನಿಮಗೆ ಪೀರಿಯಡ್ ಸಮಸ್ಯೆ ಇದೆ ಅಂತ ಅಂದರೆ, ಅಂದರೆ ಪೀರಿಯಡ್ ರೆಗ್ಯುಲರಾಗಿ ಆಗ್ತಾ ಇಲ್ಲ ಅಂದರೆ ಖಂಡಿತ ಬ್ಲ್ಯಾಕ್ ಕಾಫಿನ ಕುಡೀರಿ, ನಿಮ್ಮ ಪೀರಿಯಡ್ ಖಂಡಿತ ಕರೆಕ್ಟಾಗಿ ಆಗುತ್ತೆ. ಸೊ ಇದ್ರ ಬಗ್ಗೆನೂ ಮುಂದಿನ ಬ್ಲಾಗ್ಗಳಲ್ಲಿ ಖಂಡಿತ ನಿಮಗೆ ಮಾಹಿತಿನ ಕೊಡ್ತಾ ಹೋಗ್ತೀನಿ. ಸೊ ಇವಾಗ ತಿಂಡಿ ರೆಡಿ ಮಾಡ್ಕೋತಾ ಇದ್ದೀನಿ. ತಿಂಡಿ ಏನು ಗೊತ್ತಾ? ರವಾ ರೊಟ್ಟಿ. ಸೊ ರವಾ ರೊಟ್ಟಿಗೆ ಏನೇನು ಹಾಕ್ಕೊಂಡಿದ್ದೀನಿ ಅಂದರೆ ಒಂದು ನಾಲ್ಕು ಈರುಳ್ಳಿ, ಈರುಳ್ಳಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಈರುಳ್ಳಿ, ಕರಿಬೇವು ಸಣ್ಣದಾಗಿ ಕಟ್ ಮಾಡಿಕೊಂಡು, ಸೊ ಏನೇ ಮಾಡಿದ್ರೂ ಸ್ವಲ್ಪ ಆರೋಗ್ಯ ದೃಷ್ಟಿಯಿಂದ ತೊಗೋಬೇಕು. ಕರಿಬೇವನ್ನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ತಿಂದರೆ ಒಳ್ಳೇದಲ್ವಾ. ಪಲ್ಯಕ್ಕೆ ಮತ್ತೊಂದಕ್ಕೆ ಹಾಕಿದ್ರೆ ತೆಗೆದು ಬಿಸಾಕ್ತಾರೆ, ಹಾಗಾಗಿ ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಸಿ ತೆಂಗಿನಕಾಯಿ ತುರಿ, ಮತ್ತು ಜೀರಿಗೆ ಇಷ್ಟಪಡೋರು ಹಾಕೋಬೋದು, ಬಟ್ ನಾನು ರವಾ ರೊಟ್ಟಿಗೆಲ್ಲ ಜೀರಿಗೆ ಹಾಕಲ್ಲ. ಸೊ ಇಷ್ಟನ್ನು ಹಾಕಿ ಒಂದು ಹಾಫ್ ಆನ್ ಅವರ್ ಕಲ್ ಕಲಸಿಟ್ಬಿಟ್ಟಿದ್ದೀನಿ, ನೆನ್ಕೋತಾ ಇರಲಿ ಅಂತ. ಇವಾಗ ಬೆಂಡೆಕಾಯಿ ಪಲ್ಯ ಮಾಡ್ಕೋತಾ ಇದ್ದೀನಿ. ಬಟ್ ಏನು ಅಂದರೆ ಬೆಂಡೆಕಾಯಿ ಪಲ್ಯ ನಾನು ಫುಲ್ಲಾಗಿ ತೋರ್ಸೋಕ್ಕಾಗಲಿಲ್ಲ.
ನೆಕ್ಸ್ಟ್ ಯಾವಾಗಾದ್ರೂ ತೋರಿಸ್ತೀನಿ. ಗಡಿ ಬಿಡಿ ಬೆಳಗ್ಗೆ ಹೊತ್ತು ಸಾಂಬಾರು ಏನು ಮಾಡೋದು, ಯಾಕಿಷ್ಟು ಗಡಿ ಬಿಡಿಯಾಗಿ ಮಾಡ್ಕೋತೀರಾ, ಟೈಮ್ ಇರುತ್ತಲ್ವಾ, ನಿಧಾನಕ್ಕೆ ಮಾಡ್ಕೋಬೋದು ಅಂತ ನೀವು ಹೇಳ್ತೀರಾ. ಬಟ್ ನಾನು ಎಲ್ಲದಕ್ಕೂ ಟೈಮ್ ಕೊಡಬೇಕು. ಮನೆ ಕೆಲಸದಿಂದ ಹಿಡಿದು, ಮನೆಯವ್ರು ನೋಡ್ಕೊಳೋದ್ರಿಂದ ಹಿಡಿದು, ಮಕ್ಳು ಸ್ಕೂಲಿಗೆ ಕಳ್ಸೋದ್ರಿಂದ ಹಿಡಿದು, ರೋಹಿತ್ಗೆ ಏನು ಬೇಕು ಹಿಡಿದು, ನನಗೇನು ಬೇಕು ಹಿಡಿದು ಎಲ್ಲನೂ ನೋಡ್ಕೋಬೇಕಲ್ವ. ಸೊ ಟೈಮ್ ಮ್ಯಾನೇಜ್ ಮಾಡಬೇಕು. ಸೊ ಸೋಂಬೇರಿ ಥರ ಕೂತ್ಕೊಂಡು ಆವಾಗ ಮಾಡಿದ್ರಾಯ್ತು ಇವಾಗ ಮಾಡಿದ್ರಾಯ್ತು ಅಂತ ಕೂತ್ಕೊಂಡ್ರೆ ಖಂಡಿತ ಅದು ಸಾಧ್ಯನೇ ಇಲ್ಲ ನನ್ನ ಪ್ರಕಾರ. ಸೊ ನನಗೆ ಏಳು ಗಂಟೆ ಅಷ್ಟಕ್ಕೆ ಕೆಲಸ ಮುಗಿಬೇಕು. ಏಳು ಗಂಟೆ ಆದಮೇಲೆ ನನ್ನ ವರ್ಕೌಟ್ ಸ್ಟಾರ್ಟ್ ಆಗುತ್ತೆ. ಸೊ ಇವಾಗ ನೋಡ್ತಾ ಇದ್ದೀರಾ, ಸಾಸಿವೆ ಸಾಸಿವೆ ಕರಿಬೇವು, ಈರುಳ್ಳಿ, ಟೊಮೊಟೊ, ಒಂದು ಕಡೆ ಹುಣಸೆಹಣ್ಣು ಕೂಡ ನೆನೆಸಿಟ್ಟಿದ್ದೀನಿ ಆಲ್ರೆಡಿ. ಎದ್ದು ಬಂದಿದ್ದ ತಕ್ಷಣ ಹೇಳಿದ್ನಲ್ಲ, ಯಾವುದನ್ನೂ ಮರೆಯಲ್ಲ ನಾನು, ಯಾವ ಟೈಮ್ಗೆ ಏನು ಬೇಕು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಹುಣಸೆಹಣ್ಣನ್ನ ತೊಳೆದು ಬಿಸಿನೀರಲ್ಲಿ ನೆನೆಸಿಟ್ಟಿದ್ದೀನಿ. ಇನ್ನು ರಾತ್ರಿನೇ ಬೆಂಡೆಕಾಯಿ ಹುರಿದು ಇಟ್ಬಿಟ್ಟಿದ್ದೀನಿ. ವಾಶ್ ಮಾಡಿ ಹುರಿದು ಇಟ್ಕೊಂಡ್ರೆ ಬೆಳಗ್ಗೆ ಎದ್ದಾಗ ಈಸಿ ಆಗುತ್ತೆ ಪಲ್ಯ ಮಾಡಲಿಕ್ಕೆ. ಸೊ ಇವಾಗ ನೋಡಿ, ಒಂದು ಕಡೆ ಒಗ್ಗರಣೆ ಹಾಕಿ ಇಟ್ಟಿದ್ದೀನಿ. ಈಗ ನೆಕ್ಸ್ಟು ಡಿಶ್ ವಾಷರಲ್ಲಿ ಪಾತ್ರೆಗಳನ್ನ ಜೋಡಿಸ್ಕೋಬೇಕು. ರಾತ್ರಿನೇ ವಾಶ್ ಆಗಿರುತ್ತೆ. ಸೊ ಡೋರ್ ಓಪನ್ ಮಾಡಿ ಬಿಟ್ಟಿರ್ತೀನಿ ಡ್ರೈ ಆಗೋದಕ್ಕೆ. ಸೊ ಆಲ್ರೆಡಿ ಡ್ರೈ ಆಗಿರುತ್ತೆ, ಸ್ವಲ್ಪ ಬಿಸಿ ಇರುತ್ತೆ ಹಾಗಾಗಿ. ಸೊ ಇವಾಗ ಪಟ ಪಟ ಅಂತ ಪಾತ್ರೆಗಳನ್ನ ಜೋಡಿಸ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ನೈಟು ನಾನು ಡಿಶ್ ವಾಷರ್ಗೆ ಹಾಕ್ತೀನಿ. ಹಂಗಂತ ಡಿಶ್ ವಾಷರ್ಗೆ ಎಲ್ಲನೂ ಹಾಕ್ಬಿಡ್ತೀನಿ ಅಂತ ಅಲ್ಲ. ಕೆಲವೊಂದು ಹಾಟ್ ಬಾಕ್ಸು, ಹಾಲಿನ ಕುಕ್ಕರು, ಕೆಲವೊಂದು ವುಡನ್ಗೆ ವುಡನ್ ಹ್ಯಾಂಡ್ ಇರುತ್ತಲ್ಲ ಅದು, ನಾನ್ ಸ್ಟಿಕ್ಕು, ಈ ಥರದ್ದೆಲ್ಲ, ಮಿಕ್ಸಿ ಜಾರ್ಗಳು, ಈ ಥರದ್ದೆಲ್ಲ ಏನೂ ಹಾಕೋಂಗಿಲ್ಲ. ಪ್ಲಾಸ್ಕು ಇದೆಲ್ಲ ಇದೆಲ್ಲ ನನ್ಗೆ ಹ್ಯಾಂಡ್ ವಾಶೇ ಮಾಡೋದು. ಅಂದರೆ ಹಾಲು ಪಾತ್ರೆ ಇದನ್ನೆಲ್ಲ ಕೈಯಲ್ಲಿ ತೊಳಿತೀನಿ. ಮುದ್ದೆ ಪಾತ್ರೆ, ಹಾಲು ಪಾತ್ರೆ, ಇಂಡಿಯಾಲಿಯಂ ಪಾತ್ರೆಗಳು ಇದೆಲ್ಲ ಕೈಯಲ್ಲೇ ತೊಳೆದು ಅದೊಂದು ಬುಟ್ಟಿ ಇರುತ್ತೆ. ಸೊ ಇವಾಗ ಒಂದು ಡಿಶ್ ವಾಷರಲ್ಲಿ ಒಂದು ಅಷ್ಟು ಇರುತ್ತೆ. ಎಲ್ಲನೂ ಪಟ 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 ಅಂತ ಹೆಂಗಿರುತ್ತೆ ಅಂದರೆ, ಹೇಳಿದ್ನಲ್ಲ ಸುಮಾರು ವಿಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ, ಮಲ್ಟಿ ಟಾಸ್ಕು ಬೆಳಗ್ಗೆ ಹೊತ್ತಂತೂ. ನನಗೆ ಹೇಳಿದ ಟೈಮ್ಗೆ, ನಾನು ಅಂದ್ಕೊಂಡಿದ್ದ ಟೈಮ್ಗೆ ಎಲ್ಲನೂ ರೀಚ್ ಆಗಬೇಕು. ಸೊ ಅದೇ ನನ್ನ ಮೈಂಡ್ ಸೆಟ್ ಯಾವಾಗಲೂ ಅಷ್ಟೇ. ಸೊ ನೋಡಿ, ಇದನ್ನು ಆವಾಗಿಂದ ಹುಡುಕ್ತಾ ಇದ್ದೀನಿ, ರೋಹಿತ್ ತಗೊಂಡೋಗಿ ಎಲ್ಲಿ ಇಟ್ಟಿದ್ದಾನೆ ಅಂತ. ಸೊ ಹುಡುಕಿ ಹುಡುಕಿ ಸಾಕಾಗಿ ಕೊನೆಗೆ ಗೊತ್ತಿರುತ್ತೆ ಎಲ್ಲಾದರೂ ಒಂದು ಕಡೆ ಇಟ್ಟಿರ್ತಾನೆ ಅಂತ. ಯಾಕೆಂದರೆ ಬೆಂಡೆಕಾಯಿ ಹುರಿದು ಅದು ಮುಚ್ಚೋದಕ್ಕೆ ಅಂತ ಹುಡುಕ್ತಾ ಇದ್ದೆ ನಾನು. ಸೊ ಮಕ್ಕಳು ಆಲ್ಮೋಸ್ಟ್ ಏನು ತಿಂಡಿ ಕೇಳ್ತಾರೆ ಅದನ್ನೇ ಮಾಡ್ತೀನಿ, ಆದರೆ ಬಟ್ ಎಲ್ಲನೂ ಹೆಲ್ದಿಯಾಗೇ ಇರುತ್ತೆ. ರೋಹಿತ್ ಅಷ್ಟೇ ಜಿಮ್ಗೆ ಹೋಗ್ತಾನೆ ಇತ್ತೀಚೆಗೆ. ಸೊ ಅವನು ಅಷ್ಟೇ ಎಲ್ಲ ಹೆಲ್ದಿ ಫುಡ್ಗಳು ತೊಗೋತಾ ಇರ್ತಾನೆ. ಸೊ ಅವನ ಜೊತೆಗೆ ನನ್ನ ಜೊತೆಗೆ ಅವನು ಸೇರ್ಕೊಂಡಿದ್ದಾನೆ ಅಂತಲೇ ಹೇಳ್ಬೋದು, ಅವನ ಜೊತೆಗಿಂತ. ಸೊ ನೋಡಿ, ಪ ನಿನ್ನೆ ಚಿಕನ್ ಸಾಂಬಾರು ಮಾಡಿದ್ರು ಅಂತ ತೋರಿಸಿದ್ದೆ ಅಲ್ವಾ, ಇದು ಬುಧವಾರ ಮತ್ತು ಮಂಗಳವಾರದ ಬ್ಲಾಗ್. ಸೊ ಎಲ್ಲ ವಾಶ್ ಮಾಡಿ ಇಟ್ಬಿಟ್ಟಿದ್ದೀನಿ. ನಮ್ಮ ಮನೇಲಿ ಏನೇ ನಾನ್ ವೆಜ್ ಮಾಡಲಿ, ಚಿಕನ್ ಮಾಡಲಿ, ಮಟನ್ ಮಾಡಲಿ, ಏನೇ ಮಾಡಿದ್ರು ಕೂಡ ನಾವು ಬೆಳಗ್ಗೆಗೆ ಯಾವುದೇ ಕಾರಣಕ್ಕೂ ಸ್ಟೋರ್ ಮಾಡಲ್ಲ, ಅಷ್ಟೊಂದು ಮಾಡೋದು ಇಲ್ಲ. ಸ್ವಲ್ಪ ಮಟ್ಟಿಗೆ ಮಾಡಿ ಅವತ್ತಿಂದ ಅವತ್ತಿಗೆ ಖಾಲಿ ಮಾಡಿ ಕ್ಲೀನ್ ಮಾಡಿಬಿಡ್ತೀನಿ. ಸೊ ಯಾಕೆಂದರೆ ಇನ್ನು ನೆಕ್ಸ್ಟ್ ಗುರುವಾರ ಬರುತ್ತೆ, ನನ್ನ ಮನೇಲಿ ನಾನ್ ವೆಜ್ ಎಲ್ಲ ಇಟ್ಕೊಂಡ್ರೆ ಅದು ಯಾಕೋ ಮನ್ಸಿಗೆ ಸಮಾಧಾನ ಇಲ್ಲ, ರಾಯರ ಪೂಜೆ ಎಲ್ಲ ಮಾಡಬೇಕಲ್ವ. ಸೊ ಮಂಗಳವಾರ ಮಾಡಿದ್ದು ಬುಧವಾರಕ್ಕೆ, ಮಂಗಳವಾರ ಸಂಜೆನೇ ಎಲ್ಲ ತೊಳೆದು ದಬ್ಬ ಹಾಕ್ಬಿಡ್ತೀವಿ. ಏನು ಗೊತ್ತಾ, ತಂಗ್ಳಿಟ್ಕೊಂಡು ತಿನ್ನೋದು, ಸಾಂಬಾರು ಈ ಥರದ್ದೆಲ್ಲ ಮಾಡಲ್ಲ. ಅವತ್ತಿಂದ ಅವತ್ತಿಗೆ ಬಿಸಿ ಬಿಸಿ ಊಟ. ಟೈಮ್ ಟೇಬಲ್ ಅಂದರೆ ಟೈಮ್ ಟೇಬಲ್ ನಂದು. ಬೆಳಗ್ಗೆ ಎಂಟುವರೆಗೆ ತಿಂಡಿ, ಮಧ್ಯಾಹ್ನ ಒಂದೂವರೆಗೆ ಊಟ, ರಾತ್ರಿ ಏಳು ಗಂಟೆಯಿಂದ ಏಳುವರೆ ಅಷ್ಟರಲ್ಲಿ ಊಟ ಕ್ಲೋಸ್ ಆಗಿರುತ್ತೆ. ಸೊ ಎಂಟೂವರೆಗೆಲ್ಲ ಪಾತ್ರೆ ತೊಳೆದು ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟಿರ್ತೀವಿ. ಏನು ಗೊತ್ತಾ, ನೀವು ವೆಯ್ಟ್ನ ಮ್ಯಾನೇಜ್ ಮಾಡಬೇಕು ಅಂತ ಅಂದರೆ ಸೊ ಇದನ್ನೆಲ್ಲ ಲೈಫ್ನಲ್ಲಿ ಫಾಲೋ ಮಾಡಲೇಬೇಕು. ಒಂದು ಆರೂವರೆ ಏಳು ಗಂಟೆ ಏಳುವರೆ ಅಷ್ಟರೊಳಗೆ ನಿಮ್ಗೆ ಊಟ ಆಗಿರಬೇಕು. ಸೊ ನಮಗೆ ಏನು ಪುಣ್ಯ ಅಂದರೆ ನಮ್ಮ ಮನೇಲಿ ಮೊದಲಿಂದಲೂ ಇದೇ ಅಭ್ಯಾಸ, ಏಳು ಗಂಟೆ ಏಳುವರೆಗೆಲ್ಲ ಊಟ ಮಾಡಿಬಿಡ್ತೀವಿ. ಸುಮಾರಷ್ಟು ಜನ ಫೋನ್ ಮಾಡಿದಾಗ ಅಯ್ಯೋ ನಾವಿನ್ನೂ ಅಡುಗೆನೇ ಮಾಡಿಲ್ಲ, ಆಲೇ ಊಟ ಮಾಡಿ ಪಾತ್ರೆ ತೊಳಿತಿದ್ಯಾ ಅಂತ ಅಂತಾರೆ. ಸೊ ಎಲ್ಲನೂ ಮ್ಯಾನೇಜ್ ಮಾಡಬೇಕು ಅಂತ ಅಂದರೆ ಎಲ್ಲ ಒಂದು ಹೆಣ್ಮಕ್ಳು ಏನು ಅಂದರೆ ಎಲ್ಲನೂ ಒಂದು ಟೈಮ್ ಟೇಬಲ್ ಇಟ್ಕೊಬೇಕು ಲೈಫ್ನಲ್ಲಿ. ಸೊ ಆವಾಗ ಮಾತ್ರ ನಾವು ಅಂದ್ಕೊಂಡಿದ್ದನ್ನು ರೀಚ್ ಮಾಡೋದಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ನಾವು ವೆಯ್ಟ್ ಗೇನ್ ಆಗ್ತಾಯಿದ್ದೀವಿ, ಇವತ್ತೊಂದು ದಿವಸ ತಿಂದ್ಬಿಡೋಣ, ನಾಳೆ ಒಂದು ದಿವಸ ತಿಂದ್ಬಿಡೋಣ, ಅಯ್ಯೋ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾಡೋಣ. ಸೊ ನನಗೂ ವಿಪರೀತ ಕೆಲಸ ಇರುತ್ತೆ. ಎಷ್ಟು ಕೆಲಸ ಅಂದರೆ ಒಂದೊಂದು ದಿವಸ ಅಂತೂ ನನಗೆ ಶುಕ್ರವಾರ ಸೋಮವಾರ ಬಂದ್ರಂತೂ ಒಂದು ಸೆಕೆಂಡ್ ಕೂರಲಿಕ್ಕೆ ಅಂತ ನನಗೆ ಟೈಮೇ ಇರಲ್ಲ, ಅಷ್ಟೊಂದು ಬ್ಯುಸಿ ಆಗಿಬಿಟ್ಟಿರ್ತೀನಿ. ಸೊ ಆದರೂ ಕೂಡ ಯಾವುದನ್ನು ಸ್ಕಿಪ್ ಮಾಡಲ್ಲ. ಇನ್ನೊಂದು ಕಡೆ ನಿಮಗೆ ತೋರಿಸ್ತಾ ಇರ್ತೀನಿ, ವರ್ಕೌಟ್ ಆಗಿದ ತಕ್ಷಣ ನಾನು ನೀರಂತೂ ವಿಪರೀತ ಕುಡಿತೀನಿ. ಅದ್ರ ಜೊತೆಗೆ ಕುಂಬಳೆ ಬೀಜ ಮತ್ತು ಸೂರ್ಯಕಾಂತಿ ಬೀಜ ಇದನ್ನೆಲ್ಲ ಹುರಿದು ಇಟ್ಕೊಂಡಿದ್ದೀನಿ. ಸೊ ವರ್ಕೌಟ್ ಆಗಿದ ತಕ್ಷಣ ಅದೊಂದು ಎರಡು ಸ್ಪೂನ್ ತಿಂದ್ಬಿಡ್ತೀನಿ. ಸೊ ಏನು ಗೊತ್ತಾ, ಈ ಥರ ಸೀಡ್ಸ್ಗಳೆಲ್ಲ ಪೀರಿಯಡ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಹೆಣ್ಮಕ್ಳಿಗೆ. ಚಿಯಾ ಸೀಡ್ಸ್ ಆಗಲಿ, ಫ್ಲ್ಯಾಕ್ಸ್ ಸೀಡ್ಸ್ ಆಗಲಿ, ಅಥವಾ ಕುಂಬಳೆ ಬೀಜ, ಸೂರ್ಯಕಾಂತಿ ಬೀಜ, ಇವೆಲ್ಲವೂ ಕೂಡ ರಿಚ್ ಪ್ರೋಟೀನ್ ಇರುತ್ತೆ. ಒಂದು ಹೆಣ್ಮಕ್ಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಅಲ್ಲಿ ನೋಡ್ತಾ ಇದ್ದೀರಲ್ಲ, ಆ ಸ್ಟ್ಯಾಂಡಲ್ಲಿ ಒಂದು ಜಾರಲ್ಲಿ ನಾನು ಅದು ಖಾಲಿ ಆಗಿದ ತಕ್ಷಣ ತುಂಬಿಸಿ ಇಟ್ಕೊಂಡ್ಬಿಡ್ತೀನಿ ಯಾವಾಗಲೂ ಅಷ್ಟೇ. ಈಗ ನೋಡ್ತಾ ಇದ್ದೀರಾ, ಪಟ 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 ಅಂತ ಪಾತ್ರೆಗಳೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಒಂದು ಕಡೆ ಪಲ್ಯ ಆಗ್ತಾಯಿದೆ ನೋಡಿ. ಇವಾಗ ಒಂದು ಸ್ವಲ್ಪ ಹುರಿದಿದ್ದಾಯಿತು, ಹುಣಸೆ ಹಣ್ಣಿನ ರಸ ಹಾಕೋತಾ ಇದ್ದೀನಿ. ಇದಕ್ಕೆ ಮುಂಚೆ ಮನೇಲಿ ಮಾಡಿರೋಂಥ ಧನಿಯಾ ಪೌಡ್ರ್ ಹಾಕಿದ್ದೀನಿ ಒಂದೆರಡು ಸ್ಪೂನು. ಜೊತೆಗೆ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಬೇಯೋದಕ್ಕೆ ಇಟ್ಟಿದ್ದೆ. ಇವಾಗ ಹುಣಸೆ ಹಣ್ಣಿನ ರಸನ ಲಾಸ್ಟಿಗೆ ಹಾಕೋತಾ ಇದ್ದೀನಿ. ಒಂದು ಐದು ನಿಮಿಷ ಕುದ್ಮೇಲೆ ತೆಂಗಿನಕಾಯಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಬೆಂಡೆಕಾಯಿ ಪಲ್ಯ ರೆಡಿ ಆಗುತ್ತೆ. ಇವೆಲ್ಲ ಸೀಸನ್ ಫ್ರೂಟ್ಸ್ ಆಗಲಿ, ಸೀಸನ್ ವೆಜಿಟೇಬಲ್ಸ್ ಆಗಲಿ ಹೇರಳವಾಗಿ ತೊಗೋತೀವಿ ನಮ್ಮ ಮನೆಯಲ್ಲಿ. ಸೊ ಇವಾಗ ನೋಡ್ತಾ ಇದ್ದೀರಾ, ಇವಾಗ ಮನೆಯವ್ರಿಗೆ ಒಂದು ಗ್ಲಾಸ್ ಹಾಲು ರೆಡಿ ಮಾಡ್ತಾಯಿದ್ದೀನಿ. ಒಂದು ಕಡೆ ರೋಹಿತ್ ಏನಾದ್ರು ಟೀ ಕೇಳಿದ್ರೆ ಟೀ, ಮನೆಯವ್ರಿಗೆ ಕಂಪಲ್ಸರಿ ಬೆಳಗ್ಗೆ ಹೊತ್ತು ಹಾಲೇ ಕೊಡೋದು, ಟೀ ಕಾಫಿ ಏನೂ ಕೊಡಲ್ಲ. ಸೊ ನಾನಂತೂ ಟೀ ಕಾಫಿ ಎಲ್ಲ ಏನೂ ತೊಗೊಳಲ್ಲ. ಮನೆಯವ್ರಿಗೆ ಕೇಳಿದ್ರೆ ಅಪರೂಪಕ್ಕೆ ತಿಂಡಿ ಆದಮೇಲೆ ಇವಾಗ ಟೀ ಅಥವಾ ಕಾಫಿ ಕೊಡ್ತೀನಿ. ಮುಂಚೆ ಎಲ್ಲ ಟೀ ಕಾಫಿ ಅನ್ನೋರು ಯಾವಾಗ್ಲೂ. ಸೊ ಇವಾಗ ಹಂಗಿಲ್ಲ, ಟೈಮ್ ಟೇಬಲ್ ಚೇಂಜ್ ಮಾಡಿದ್ದೀನಿ. ಮೂರು ತಿಂಗಳಿಂದ ಅವರಿಗೆ ಹಾಲೇ ಕೊಡೋವಂಥದ್ದು. ನೋಡಿ, ಹಾಲು ಕುಕ್ಕರು ಬೆಸ್ಟು ಮನೆಯಲ್ಲಿ. ಯಾಕೆಂದರೆ ಈ ಹಾಲು ಉಕ್ಕುತ್ತೆ, ಸುರಿದೋಗುತ್ತೆ, ಇದೆಲ್ಲ ಕಾಯ್ಕೊಂಡು ನಿಂತ್ಕೊಳ್ಳೋ ಅಂಥ ಪ್ರಮೇಯನೇ ಇಲ್ಲ. ಹಾಲು ಕುಕ್ಕರ್ ಒಂದು ಪ್ರೆಸ್ಟೀಜ್. ನಾನು ಯಾವಾಗಲೂ ಅಷ್ಟೇ ಕುಕ್ಕರ್ ಆಗಲಿ ಹಾಲು ಕುಕ್ಕರ್ ಆಗಲಿ ಪ್ರೆಸ್ಟೀಜ್ದೇ ನಾನು ತೊಗೊಳ್ಳೋಂಥದ್ದು. ಅದು ಸುಮಾರು ವರ್ಷ ಆಗಿದೆ ನೋಡಿ ಹಾಲು ಕುಕ್ಕರ್ ತೊಗೊಂಡು, ಒಂದು ಲೀಟ್ರದು ಎಷ್ಟು ಬಾಳಿಕೆ ಬಂದಿದೆ ಅದು ಅಂತಂದರೆ, ಒಂದು ದಿವಸನೂ ಸ್ಟವ್ ಮೇಲೆಲ್ಲ ಹಾಲು ಉಕ್ಕಿರೋದು ಈ ಥರ ಸನ್ನಿವೇಶನೇ ಬಂದಿಲ್ಲ. ಏಕೆಂದರೆ ಯಾವಾಗಲೂ ಹಾಲು ಕುಕ್ಕರಲ್ಲಿ ಹಾಲು ಬಿಸಿ ಇರುತ್ತೆ. ಒಂದು ಸಲ ನಾನು ಕಾಯಿಸಿಟ್ರೆ ಐದು ಐದೂವರೆಯಲ್ಲಿ ಅದು ಒಂದು ಎಂಟು ಎಂಟೂವರೆವರೆಗೂ ಬಿಸಿ ಇರುತ್ತೆ ಹಾಲು. ಸೊ ಇದಾದಮೇಲೆ ಸುಜಿತ್ ಏನಾದರೂ ಎದ್ದು ಬಂದರೆ ಸುಜಿತ್ತಿಗೆ ಹಾಕ್ಕೊಡ್ತೀನಿ. ಇದು ಮನೆಯವ್ರಿಗೆ ಪ್ರೋಟೀನ್ ಪೌಡರ್. ಸೊ ಎಲ್ಲರೂ ಕೇರ್ ಮಾಡಬೇಕಲ್ವ ಮನೇಲಿ, ಹೆಣ್ಮಕ್ಳು, ಹೆಂಡ್ತಿ, ಅಮ್ಮ ಅಂತ ಎಲ್ಲ ಆದಮೇಲೆ. ಸೊ ಮಕ್ಕಳಿಂದ ಹಿಡಿದು ಹಸ್ಬೆಂಡಿಂದ ಹಿಡಿದು ನಮ್ಮನ್ನು ನಾವು ಕೇರ್ ಮಾಡ್ಕೊಳೋದ್ರಿಂದ ಹಿಡಿದು ಎಲ್ಲರೂ ಕೇರ್ ಮಾಡ್ಕೋಬೇಕಾಗತ್ತೆ. ಈಗ ಕೆಲವೊಂದು ಕೆಲವೊಬ್ಬರು ಮನೇಲಿ ಹೇಗೆ ಅಂದರೆ ಬರೀ ನಮ್ಮನ್ನಷ್ಟೇ ನಾವು ಕೇರ್ ಮಾಡ್ಕೊಳ್ಳೋವಷ್ಟು ಟೈಮ್ ಸಿಗ್ತಿದೆ ಅಷ್ಟೇ ಅಂತಾರೆ. ಸೊ ಎಲ್ಲರೂ ಕೇರ್ ಮಾಡಬೇಕಲ್ವ, ಇಲ್ಲಾಂದರೆ ಗಂಡ ಮಕ್ಳನ್ನ ಕೇರ್ ಮಾಡ್ತಾರೆ ಹೆಣ್ಮಕ್ಳು, ಇನ್ನೊಂದು ತಾನು ಕೇರ್ ಮಾಡ್ಕೊಳಲ್ಲ ಎಷ್ಟೋ ಒಂದು ಹೆಣ್ಮಕ್ಳು. ಸೊ ನಾನು ಎಷ್ಟೋ ಜನ ನೀವು ಕಮೆಂಟ್ ಹಾಕ್ತಾ ಇರ್ತೀರಾ, ಸೊ ನಿಮ್ಮನ್ನು ನೋಡಿ ಎಷ್ಟೋ ಸೆಲ್ಫ್ ಕೇರ್ ಅನ್ನೋದನ್ನು ಮಾಡ್ಕೋತಾ ಇದ್ದೀವಿ ಅಂತ. ಸೊ ಖುಷಿ ಆಗುತ್ತೆ, ಒಬ್ಬರು ಇಬ್ಬರಾದರೂ ಹಾಗೆ ಈ ಥರ ಕಮೆಂಟ್ಗಳನ್ನ ಹಾಕಿದಾಗ ಖುಷಿ ಆಗುತ್ತೆ. ಸೊ ಇವಾಗ ಏನು ರೆಡಿ ಮಾಡ್ಕೋತಾ ಇದ್ದೀನಿ ಗೊತ್ತಾ, ಕಾಯಿ ತುರ್ಕೋತಾ ಇದ್ದೀನಿ. ನಿನ್ನೆ ಕಾಯಿ ತುರಿದು ಇಡೋದನ್ನು ಮರ್ತುಬಿಟ್ಟೆ. ಒಂದು ನಿಮ್ಗೆ ಹೇಳ್ತಾ ಇರ್ತೀನಿ, ಈ ಕಾಯಿ ತುರಿಯೋದು ಅಂದರೆ ವಿಪರೀತ ಬೋರು ನನಗೆ, ಸೊ ಬೇಜಾರಾಗುತ್ತೆ ಕಾಯಿ ತುರಿಯೋದಕ್ಕೆ. ಸೊ ಹಿಂದಿನ ದಿವಸ ತುರಿದಿಟ್ಕೊಳ್ಳೋದನ್ನು ಮರೆತುಬಿಟ್ಟೆ ಬೆಂಡೆಕಾಯಿ ಪಲ್ಯಕ್ಕೆ. ಸೊ ಇವಾಗ ನೋಡಿ ತುರಿದಿಟ್ಕೋತಾ ಇದ್ದೀನಿ. ಬೆಂಡೆಕಾಯಿ ಪಲ್ಯ ಮಾಡಿಟ್ಟು ರೊಟ್ಟಿ ಕಲಸಿ ನಾನಿವಾಗ ಟೈಮ್ ನೋಡಿ ಏಳು ಗಂಟೆ ಆಗಿಲ್ಲ. ಸೊ ನಾನಿವಾಗ ಬ್ಲ್ಯಾಕ್ ಕಾಫಿ ಕುಡಿದು ನನ್ನ ವರ್ಕೌಟ್ನ ಶುರು ಮಾಡ್ತೀನಿ. ಸೊ ನೆಕ್ಸ್ಟ್ ವೀಡಿಯೋನಲ್ಲಿ ಸ್ನೇಹಿತರೆ ಇನ್ನು ಎಕ್ಸಸೈಸ್ನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಡಿಯೋನಲ್ಲಿ ಹೊಟ್ಟೆಗೆ ಸಂಬಂಧಪಟ್ಟಂಥ ಎಕ್ಸಸೈಸ್ಗಳು ಡೈಲಿ ಐದೈದನ್ನ ನಾನು ನಿಮಗೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಬ್ಲಾಗಲ್ಲೇ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಏನು ಅಂದರೆ ನಾನು ತುಂಬಾ ಸ್ವೆಟ್ ಆಗಿಬಿಟ್ಟಿದ್ದೆ, ಹಂಗಾಗಿ ತೋರ್ಸೋದಕ್ಕಾಗಲಿಲ್ಲ.
Welcome back. ಸುಸ್ತಾಗ್ತಾಯಿದೆ ವರ್ಕೌಟ್ ಮಾಡಿ. ತಿಂಡಿ ಮಾಡಬೇಕು, ರೊಟ್ಟಿಗೆ ಅಂತ ಹೆಚ್ಚಿದ್ದೀನಿ. ಈಗ ಈಗ ನಿಜವಾದ ವರ್ಕೌಟ್ ಶುರುವಾಗುತ್ತೆ. ಸೊ ತಿಂಡಿ ಮಾಡೋಣ ಬನ್ನಿ. ಬ್ಲಾ ಬೆಂಡೆಕಾಯಿ ಪಲ್ಯ, ಸೊಪ್ಪು ತೊಳೆಯೋಕೆ ಇಟ್ಟಿದ್ದೀನಿ. ಸೊ ಆಲ್ಮೋಸ್ಟ್ ಬೆಳಗಿನ ರೊಟೀನ್ ಹಿಂಗೆ ಇರುತ್ತೆ. ಇದೇನು ಗೊತ್ತಾ, ರೈಸು ಹುರಿದಿಟ್ಟಿದ್ದೆ, ಬ್ಲ್ಯಾಕ್ ರೈಸ್ ಪೌಡ್ರ್ ಕೇಳ್ತಾ ಇರ್ತೀರಲ್ಲ ನೀವು. ಸೊ ನೋಡಿ, ನಾನು ಸ್ವಲ್ಪ ಇದೆ ಅಷ್ಟೇ ತರಿಸ್ಬೇಕು. ಅಂಗಡಿಯವ್ರಿಗೆ ಹೇಳಿದ್ರೆ ತಂದು ಕೊಡ್ತಾರೆ. ನೋಡಿ, ಇದನ್ನ ಇವಾಗ ಪೌಡ್ರ್ ಮಾಡಿ ಇಟ್ಕೋಬೇಕು. ಇವಾಗ ಮಾಡ್ತೀನೋ ಇಲ್ಲ ಮಧ್ಯಾಹ್ನ ಮಾಡ್ತೀನೋ ಗೊತ್ತಿಲ್ಲ, ಮಾಡ್ದಾಗ ಖಂಡಿತ ತೋರಿಸ್ತೀನಿ. ಡೈಲಿ ಬ್ಲಾಗ್ಗಳಲ್ಲಿ ತೋರಿಸ್ತಾನೆ ಇರ್ತೀನಿ, ಆದರೂ ಅದನ್ನೇ ಕೇಳ್ತಾ ಇರ್ತೀರಾ. ಬ್ಲಾಗ್ಗಳನ್ನ ಸ್ಕಿಪ್ ಮಾಡದೆ ನೋಡ್ತಾ ಇದ್ರೆ ಒಳ್ಳೊಳ್ಳೆ ಬ್ಯೂಟಿ ಟಿಪ್ಸ್ ಜೊತೆಗೆ ಹ್ಮ್ ಡಯಟ್ ಟಿಪ್ಸ್, ಹೆಲ್ದಿ ಡಯಟ್, ಅದಕ್ಕೆ ಹೇಳೋದು ಬ್ಲಾಗ್ಗಳನ್ನ ಫಾಲೋ ಮಾಡಿ ಅಂತ. ಇವಾಗ ಮೋಸ್ಟ್ಲಿ ಅದನ್ನು ಪೌಡ್ರ್ ಮಾಡೋಕ್ಕೆ ಟೈಮ್ ಇಲ್ಲ, ಪಾತ್ರೆಗಳು ತೊಳಿಬೇಕು, ಸೊಪ್ಪಿನ ಸಾರು ಇಡಬೇಕು, ಕಸ ಗುಡಿಸ್ಬೇಕು.
ಬಿಸಿ ಬಿಸಿ ರವಾ ರೊಟ್ಟಿ ರೆಡಿ ಆಗ್ತಾ ಇದೆ. ಇದ್ರ ಜೊತೆಗೆ ಬೆಂಡೆಕಾಯಿ ಪಲ್ಯ.
ಇದಾಯಿತು, ಸುಜಿತ್ ಹೋದ. ಬೇಗ ಬಂದ್ಬಿಡ್ತು ವ್ಯಾನ್ ಇವತ್ತು. ರೋಹಿತ್ಗೆ ಹತ್ಸಕ್ಕೆ ಬಿಡ್ತಿದ್ದೆ ಇವತ್ತು, ಅವನಿಗೂ ಟೆಸ್ಟ್ ಇದೆ, ಬೆಂಗಳೂರಿಗೆ ಹೋಗ್ತಾನೆ, ಹೊರಟಿದ್ದಾನೆ. ಮನೆಯವರಿಗೆ ತಿಂಡಿ ಏನಾದ್ರು ಫ್ರೂಟ್ಸ್ ಕೊಟ್ಟರೆ ತಿನ್ನಲ್ಲ. ಆಗೋಯ್ತು ನೋಡಿ, ಇಷ್ಟು ಬೆಳಗಿನ ತಿಂಡಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಟೈಮ್ ನೋಡಿ ಇಲ್ಲಿ ಹತ್ತುವರೆ. ಬೇಗ ತಿಂದು ಇವಾಗ ಸ್ನಾನಕ್ಕೆ ಹೋಗಬೇಕು.
ಬುಧವಾರದ ತಿಂಡಿ ನೋಡಿದ್ರಲ್ವಾ? ಸೊ ನೋಡಿ, ಇವಾಗ ಹನ್ನೆರಡು ಗಂಟೆಗೆ ಮನೆಯವ್ರಿಗೆ ಫಿಸಿಯೋಥೆರಪಿ ಮಾಡೋದಕ್ಕೆ ಹೇಳಿದ್ದೀನಿ. ಸ್ವಲ್ಪ ಕಾಲಲ್ಲಿ ಮಸಲ್ಸ್ ಎಲ್ಲ ಲಾಸ್ ಆಗಿತ್ತು ಅಂತ. ಸೊ ಇದ್ರ ಬಗ್ಗೆ ನೆಕ್ಸ್ಟ್ ಬ್ಲಾಗಲ್ಲಿ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಇವತ್ತಿನ ಬ್ಲಾಗ್ ಇಷ್ಟೇ. ಇದು ಮುಂದಿನ ಬ್ಲಾಗಲ್ಲೂ ಕಂಟಿನ್ಯೂ ಆಗುತ್ತೆ. ಮುಂದಿನ ಬ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.